ಎಲ್ಲರಿಗೂ ನಮಸ್ಕಾರ, ಇದು ವಿಶ್ವಪಥ, ನಾನು ಆರ್ಯನ್. ಇಂದು ನಾವ್ ಎಲ್ಲಿ ಬಂದಿದೀವಿ ಅಂದ್ರೆ ನಮ್ಮ Hassan ಜಿಲ್ಲೆಯ ತೋಟಗಾರಿಕೆಯಲ್ಲಿ ಇದೀವಿ. ಇಲ್ಲಿ ನಮ್ಮ ಹಾಸನಾಂಬ ಜಾತ್ರೆ ಪ್ರಯುಕ್ತ ಫ್ಲವರ್ ಎಕ್ಸಿಬಿಷನ್ ನಡೆಯುತ್ತಿದೆ. ಎಲ್ಲರೂ ಹೇಳ್ತಾರೆ ಇಲ್ಲಿ ಆ ಹೂವಿಂದ ಆನೆ ಮಾಡಿದ್ದಾರೆ, ಹೂವಿಂದ ನವಿಲ್ ಮಾಡಿದ್ದಾರೆ, ಹೂವಿಂದ ಒಂದು ಇಡೀ ಜಗತ್ತೇ ಸೃಷ್ಟಿ ಮಾಡಿದ್ದಾರೆ ಅಂತ. ಅದಕ್ಕೆ ನನಗೆ ಈ ಮಾತು ಕೇಳಿ ತುಂಬಾ ಖುಷಿ ಆಯ್ತು. ಬನ್ನಿ ನೋಡೋಣ ಏನಿರುತ್ತೆ, ಹೇಗ್ ಮಾಡಿದ್ದಾರೆ ಅಂತ. ಬನ್ನಿ. ನಮಸ್ತೆ.
ನಮಸ್ತೆ.
ನೀವು ಮಿಲನ್ ಅವರಲ್ವಾ?
ಹೌದು.
ಎಸ್, ನಾನು ನಿಮ್ನ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ನೋಡಿದೀನಿ.
Oh, that's great.
ನೀವು ಇಲ್ಲಿ ಬಂದಿದ್ದೀರಿ, ತುಂಬಾ ಖುಷಿ ಆಯ್ತು ನನಗೆ.
ಹಾ. ಹೌದು.
ನೀವು ಇಲ್ಲಿ ಏನ್ ನೋಡಿ ಖುಷಿ ಆಗಿದ್ದೀರಿ, ಏನು ಅಂತ ಒಪಿನಿಯನ್ ಹೇಳ್ಬೋದಾ?
ಖಂಡಿತವಾಗ್ಲು ನಾನು ಒಂದ್ಸಲಿ ಆಲ್ರೆಡಿ ಫಲಪುಷ್ಪ ಪ್ರದರ್ಶನನ ನೋಡಿದೀನಿ ಸಿಲ್ವರ್ ಜೂಬ್ಲಿ ಪಾರ್ಕ್ ಅಲ್ಲಿ. ಯಾಕಂತಂದ್ರೆ ರಿಪಬ್ಲಿಕ್ ಟೈಮ್, ಗಣರಾಜ್ಯೋತ್ಸವ ಟೈಮ್ ಅಲ್ಲಿ ಕೂಡ ಫಲಪುಷ್ಪ ಪ್ರದರ್ಶನ ಮಾಡಿದ್ರು. ಆಗ್ಲೂ ಕೂಡ ಕೊನೆ ಮೊಮೆಂಟ್ ಅಲ್ಲಿ ಬಂದ್ ನೋಡ್ಕೊಂಡು ಹೋಗಿದ್ದು. ಬಟ್ ಇನ್ನು ನನ್ನ ಅದೃಷ್ಟಕ್ಕೆ ಇತ್ತು. ಸೊ ತುಂಬಾನೇ ಖುಷಿ ಆಗುತ್ತೆ ನಮ್ಮ Hassan ದಲ್ಲಿ ಈ ತರ ವಿಭಿನ್ನವಾಗಿ ಒಂದು ಫಲಪುಷ್ಪ ಪ್ರದರ್ಶನ ಮಾಡ್ತಾರೆ ಅಂತ. ಈಗ ಹಾಸನಾಂಬ ಜಾತ್ರಾ ಮಹೋತ್ಸವ ಇರೋ ಕಾರಣದಿಂದ ಮತ್ತೆ ಫಲಪುಷ್ಪ ಪ್ರದರ್ಶನ ಮಾಡಿದ್ದಾರೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಕೂಡ ನೋಡ್ಕೊಂಡು ಹಂಗೆ ಗ್ಯಾಪ್ ಅಲ್ಲಿ ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಸೊ ಇಲ್ಲಿ ನಾವು ಹಲವಾರು ರೀತಿಯಾದಂತಹ ಫ್ಲವರ್ಸ್, I mean ಪುಷ್ಪಗಳನ್ನ ನೋಡ್ಬೋದು ಮೊದಲನೇದು. ಹಾಗೆ ಇನ್ನ ಆ ಲಾಸ್ಟ್ ಎಂಡಿಗೆ ಹೋದ್ವಿ ಅಂತಂದ್ರೆ ಲೈಕ್ ಫಾರ್ಮಿಂಗ್ ರಿಲೇಟೆಡ್ ತುಂಬಾನೇ ಇದೆ. ನಾನು ರೈತರ ಮಗಳಾಗಿರೋದ್ರಿಂದ ನನಗೆ ತುಂಬಾನೇ ಖುಷಿ ಫಾರ್ಮಿಂಗ್ ಇದೆಲ್ಲ ನೋಡಕ್ಕೆ. ಸೊ ಅಲ್ಲಿ ಫಾರ್ಮಿಂಗ್ ಇದೆ, ಹಾಗೆ ಡಿಫ್ರೆಂಟ್ ಕೈಂಡ್ಸ್ ಆಫ್ ಸೀಡ್ಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು. ಸೊ ಹಲವಾರು ರೀತಿಯಾದಂತ ಬಗೆಗಳನ್ನ ನಾವು ನೋಡ್ಬೋದು. ಹಾಗೆ ಈ ಸಲ ಐತಿಹಾಸಿಕ ರೀತಿಲೂ ಕೂಡ ಮಾಡಿದ್ದಾರೆ, ಬೇಲೂರು ಚನ್ನಕೇಶ್ವರ ಟೆಂಪಲ್ ಆ ತರ ಎಲ್ಲ. ಸೊ ತುಂಬಾನೇ ಖುಷಿ ಆಗುತ್ತೆ ನಮ್ಮ Hassan ದಲ್ಲಿ ಈ ತರ ವಿಭಿನ್ನವಾಗಿ ನೋಡಕ್ಕೆ. ಸೊ ಇನ್ನೇನು ಹಾಸನಾಂಬ ಜಾತ್ರೆ ಮಹೋತ್ಸವ ಮುಗಿಯಕ್ ಬರ್ತಾ ಇದೆ. Hassan ದ ಜನತೆ ಎಲ್ಲ ಇಡೀ ಕರ್ನಾಟಕಕ್ಕೆ welcome. ಎಲ್ಲರೂ ಕೂಡ ನಮ್ಮ ಹಾಸನಾಂಬ ಜಾತ್ರೆಗೆ ಬಂದು ನಮ್ಮ ಹಾಸನಾಂಬ ದೇವಿ ದರ್ಶನನ ಪಡ್ಕೊಂಡು ಹೋಗಿ, ಅದ್ರ ಜೊತೆಗೆ ಫಲಪುಷ್ಪ ಪ್ರದರ್ಶನನು ಕೂಡ ನೋಡ್ಕೊಂಡು ಹೋಗಿ. ಸೊ ನಾವು Hassan ಅವರಾಗಿ ನಮ್ಮ Hassan ಬೆಳೆಸೋಣ ಒಳ್ಳೆ ರೀತಿಲಿ. So thank you so much.
ನಮಸ್ಕಾರ, ನನ್ನ ಹೆಸರು ಶಿವಕುಮಾರ್ ಅಂತ. ನಮ್ಮ ವೈಫ್ ಅರ್ಪಿತಾ ಮತ್ತು ನಮ್ಮ ಮಗ ತನ್ಮಯ್. ನಾವು ಹೊಳೆನರಸೀಪುರದಿಂದ ಬಂದಿರೋದು. ಹೀಗೆ ಎಲ್ಲ ಫೇಸ್ಬುಕ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡ್ಬಿಟ್ಟು ಬಂದು ತೋಟಗಾರಿಕೆ ಇಲಾಖೆ ಈ ಥರದ್ದೇನೋ ಎಕ್ಸ್ಪೋ ಇದೆ ಅಂತ. ನಾವು ಬ್ಯಾಂಗ್ಳೂರಲ್ಲಿ ನೋಡಿದ್ದೆ. ನಾರ್ಮಲಿ ನಮ್ಮದೇ ಒಂದು ಓನ್ ಗಾರ್ಡನಿಂಗ್ ಇದೆ ಪ್ರೈವೇಟ್ ಗೆಸ್ಟ್ ಹೌಸಲ್ಲಿ. ಅದಕ್ಕೆ ಏನಾರು ಐಡಿಯಾಸ್ ಸಿಗುತ್ತಾ ಅಂತ ನೋಡೋಣ ಅಂತ ಬಂದು, ನಮಗೆ ಸ್ಪೆಸಿಫಿಕಲಿ ಇಷ್ಟ ಆಗಿದ್ದು ಅಂದರೆ ಅವರು ತೆಂಗಿನ ಮರದ ಬುಡಕ್ಕೆ ತುಂಬ ಕಲರ್ಫುಲ್ ಆಗಿ ಬೇಸ್ ಕ್ರಿಯೇಟ್ ಮಾಡಿದ್ದಾರೆ. ಅದು ತುಂಬಾ ಚೆನ್ನಾಗಿದೆ. ಮತ್ತೆ ನನ್ಗೆ Hassan ಅಲ್ಲಿ ಪಾರ್ಕ್ ಇದೆ ಅನ್ನೋದು ನನ್ಗೆ ಇಷ್ಟು ದಿವಸ ಇದ್ರೂ ಗೊತ್ತಿಲ್ಲ. ಸ್ವತಃ ಹೊಳೆನರಸೀಪುರ ಆದ್ರು ತೋಟಗಾರಿಕೆ ಇಲಾಖೆ ನನಗೆ ಇವತ್ತೇ ಅನ್ಸಿದ್ದು ಇಷ್ಟು ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ. ಮತ್ತೆ ಬೆಂಗಳೂರಲ್ಲಿ ನಡೀತಕ್ಕಂಥ ಎಕ್ಸ್ಪೋನ ಇಲ್ಲೂ ಮಾಡಿದ್ದಾರೆ.
And Hasanamba ದರ್ಶನಕ್ಕೆ ಬಂದವ್ರಿಗೆ ಒಂದು ಎಂಟರ್ಟೈನಿಂಗ್ ಆಗಿ ಚೆನ್ನಾಗಿದೆ ತುಂಬಾ. ಅದ್ ಬಿಟ್ರೆ ಮೇನ್ ಆಗಿ ನನಗೆ ಕೆಲವೊಂದು ಆರ್ಟಿಫ್ಯಾಕ್ಟ್ಸ್ ಕ್ರಿಯೇಟ್ ಮಾಡಿದ್ದಾರೆ ಹೂಗಳಲ್ಲಿ, ಗಡಿಯಾರ ಆಗಲಿ, ಕೆಲವು ಫೋಟೋ ಫ್ರೇಮ್ಸ್ ಆಗಲಿ, ಮತ್ತೆ ಚನ್ನಕೇಶವ ಟೆಂಪಲ್ ಆಗಲಿ, that is use almost ಲಾಲ್ಬಾಗಲ್ ಮಾಡೋ ಥರನೇ ಇದೆ.
ನಿಜವಾಗ್ಲೂ ನಮ್ಮ ಹಾಸನಾಂಬ ದೇವಸ್ಥಾನದ ವತಿಯಿಂದ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿದೆ. ನಮಗೆಲ್ಲ ತುಂಬಾ ಸಂತೋಷವಾಯಿತು. ಅಮ್ಮನ ಕೃಪೆಯಿಂದ ಇದನ್ನು ಮಾಡಿದ್ದಾರೆ.
ನನ್ನ ಹೆಸರು ಪ್ರೇಮ ಅಂತ ಹೇಳಿ, ಬ್ಯಾಂಗ್ಳೂರಿಂದ ಸರ್. ಚೆನ್ನಾಗಿದೆ. ನಾವು ಫಸ್ಟ್ ಸೆಕೆಂಡ್ ಟೈಮ್ ಬರ್ತಾ ಇರೋದು, ಬಟ್ ಇಲ್ಲಿ ಫ್ಲವರ್ ಶೋ ನಡೆಯೋದು ಫಸ್ಟ್ ಟೈಮ್ ನಮಗೆ ಗೊತ್ತಾಗಿದ್ದು. ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್. ಮಕ್ಕಳಿಗೆಲ್ಲ ನೋಡೋದು ಚೆನ್ನಾಗಿರುತ್ತೆ, ಮತ್ತೆ ಒಂದು ನಾಲೆಜ್ ಬರುತ್ತೆ ಅವರಿಗೆ. ಸೊ ಫಿಶ್ಗಳು, ವೆರೈಟೀಸ್ ಫಿಶಸ್ ಇದೆ, ಸೊ ಬೇರೆ ಬೇರೆ ಫ್ಲವರ್ಸ್ಗಳಿದಾವೆ. ಸೊ ಮಕ್ಕಳಿಗೆ ಒಂದು ನಾಲೆಜ್ ಬರುತ್ತೆ, ಮತ್ತೆ ಎಂಜಾಯ್ ಮಾಡುವಂತ ಪ್ಲೇಸಸ್ ಚೆನ್ನಾಗಿದೆ.
ಸರ್, ನನ್ನ ಹೆಸರು ಚಂದ್ರಕಲಾ. ನಾ ಹಾಸನ್ನೇ ನಮ್ದು ನೇಟಿವ್ ಬಂದು. ತುಂಬಾ ಚೆನ್ನಾಗಿದೆ ಫಲಪುಷ್ಪ ಪ್ರದರ್ಶನ, ತುಂಬಾ ಚೆನ್ನಾಗಿ ಪ್ರತಿ ವರ್ಷ ನಾವು ಬರ್ತಾನೆ ಇದೀವಿ, ತುಂಬಾ ಚೆನ್ನಾಗಿ ಬರ್ತಾ ಇದೆ ಸರ್.
ನಿಮಗೆ ಏನ್ ಇಷ್ಟ ಆಯ್ತು? ಯಾವ್ದು
ಪರ್ಟಿಕ್ಯುಲರ್ಲಿ ಎಲ್ಲ ಚೆನ್ನಾಗಿದೆ ಸರ್, ಅದು ಇದು ಅಂತ ಎಲ್ಲ ಹಳೆ ಬಿಡ್ದು ಗೊರುಡ್ದು ನಮ್ದು ಫ್ಲವರ್ ಎಲ್ಲ ಮಾಡಿರೋದು ತುಂಬಾ ಚೆನ್ನಾಗಿದೆ.
ರಕ್ಷಿತಾ, ತುಂಬಾ ಚೆನ್ನಾಗಿದೆ. ಅಂದ್ರೆ ಬೇರೆ ಬೇರೆ ತರ ಹೂವೆಲ್ಲ ನೋಡೋದ್ ಸಿಕ್ತು. ನಮ್ಮ ಊರ್ ಕಡೆಗಿಂತ ಚೆನ್ನಾಗಿದೆ ಇಲ್ಲಿ. ಫ್ಲವರ್ ಡೆಕೋರೇಷನ್ ಚೆನ್ನಾಗಿ ಮಾಡಿದ್ದಾರೆ, ಮತ್ತೆ ಫ್ಲವರ್ ಇಂದ ಫಾಲ್ಸ್ ಮಾಡಿರೋದು, ಮತ್ತೆ ಅರಮನೆ ಮಾಡಿರೋದೆಲ್ಲ ತುಂಬಾ ಚೆನ್ನಾಗಿದೆ.
ನನ್ನ ಹೆಸರು ಕಲಾ, Hassan ಅವರೇ. ನಾವು ಪ್ರತಿ ಸಾರಿ ಬರ್ತೀವಿ ಇಲ್ಲಿ. ಎಕ್ಸಿಬಿಷನ್ ಜಾನ್ವರಿನಲ್ಲಿ ಮಾಡ್ತಿದ್ರು ಯಾವಾಗ್ಲೂ. ಈ ಸಾರಿ ಹಾಸನಾಂಬ ಜಾತ್ರಾ ಮಹೋತ್ಸವ ಇರೋದ್ರಿಂದ ಇವಾಗ್ಲೇ ಮಾಡಿದ್ದಾರೆ ಇದು ಪ್ರೋಗ್ರಾಮ್, ಇದನ್ನು ಅರೇಂಜ್ಮೆಂಟ್ಸ್ ಚೆನ್ನಾಗಿದೆ. ಈ ಸರಿ ಪ್ರತಿ ಸಾರಿಗಿಂತ ಈ ಸಾರಿ ವಿಶೇಷವಾಗಿ ಮಾಡಿದ್ದಾರೆ, ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ.
ನನ್ನ ಹೆಸರು ಚೈತ್ರ ಅಂತೇಳಿ, ನಾನು ಸಹಾಯಕ ತೋಟಗಾರಿಕೆ ಅಧಿಕಾರಿಯಾಗಿ ಅರಸೀಕೆರೆ ತಾಲೂಕಿನಲ್ಲಿ ಕೆಲಸ ನಿರ್ವಹಿಸ್ತಿದ್ದೇನೆ. ತೋಟಗಾರಿಕೆ ಇಲಾಖೆಯಿಂದ ಈ ವರ್ಷದಲ್ಲಿ ಫಲಪುಷ್ಪ ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ. ಈ ಫಲಪುಷ್ಪ ಪ್ರದರ್ಶನದಲ್ಲಿ ವಿವಿಧ ಜಾತಿಯ ಹೂಗಳನ್ನು ಬಳಸಿಕೊಂಡು ವಿವಿಧ ಆಕೃತಿಗಳನ್ನು ಮಾಡಲಾಗಿದೆ. ಅದರಲ್ಲಿ ಒಂದು ರೋಸನ್ನು ಬೆಳೆಸಿ ಗಡಿಯಾರವನ್ನು ಮಾಡಲಾಗಿದೆ. ಇದು ಫೋಕಲ್ ಆಫ್ ಪಾಯಿಂಟ್ ತರ ಎಲ್ಲ ಬಂದವ್ರನ್ನ ವಿಸಿಟರ್ನ ಅಟ್ರಾಕ್ಟ್ ಮಾಡುತ್ತೆ. ಅದೇ ತರ ಮರಳಿನಿಂದ ಒಂದು ಹಳೆಬೀಡಿನ ಶಿಲ್ಪಕಲೆಯನ್ನು ಮಾಡಲಾಗಿದೆ. ಅದು ಕೂಡ ಏನಂತ ನೋಡಿದ ತಕ್ಷಣ ಬರೋ ವಿಸಿಟರ್ನ ಗಮನ ಸೆಳೆಯೋಕ್ಕೋಸ್ಕರ ಮಾಡಲಾಗಿದೆ. ಅದೇ ತರ ವಿವಿಧ ಆಕೃತಿಗಳಾದಂಥ ಮಕ್ಕಳನ್ನ ಅಟ್ರಾಕ್ಟ್ ಮಾಡೋಕ್ಕೋಸ್ಕರ ಆನೆಗಳನ್ನ ಮತ್ತೆ ಇನ್ನೊಂದು ಕಲ್ಲಿಂದ ಇದ್ ಮಾಡ್ಬಿಟ್ಟು ಬಸವನ್ನ ಇದ್ ಮಾಡಿ ಅದಕ್ಕೆ ಫ್ಲವರ್ ಡೆಕೋರೇಷನ್ ಎಲ್ಲ ಮಾಡಲಾಗಿದೆ.
ಇಲ್ಲಿ ಫಲಪುಷ್ಪಗಳಲ್ಲಿ ನಿಮ್ಗೆ ಏನು ಇಷ್ಟ ಆಯ್ತು, ಏನು ತುಂಬಾ ಆಕರ್ಷಿಸಿತು ಅಂತ ಅದ್ರ ಬಗ್ಗೆ?
ಅಂದ್ರೆ ನಂಗೆ ಅಲ್ಲಿ ಸೋಲಾರ್ ಮೋಟಾರ್ ಅಂತ ಸಮಥಿಂಗ್ ಏನೋ ಇದೆ, ಸೊ ಅದು ತುಂಬಾ ಚೆನ್ನಾಗಿದೆ ಅನಿಸ್ತು. ಮತ್ತೆ ಹಳೆಬೀಡಿನ ಸ್ವಲ್ಪ ಇದೆ, ಅದು ಚೆನ್ನಾಗಿದೆ. ಮತ್ತೆ ಅಲ್ಲಿ ವೆಜಿಟೇಬಲ್ಸ್ ಅಲ್ಲಿ ಪ್ರಾಣಿಗಳು ಮಾಡಿರೋದು ಇರ್ಬೋದು, ಅದೆಲ್ಲ ತುಂಬಾ ಚೆನ್ನಾಗಿದೆ. ಅಂಡ್ ಫ್ಲವರ್ಸ್ ಅಲ್ಲಿ ಅದು ಮಯೂರ್ ಇರ್ಬೋದು, ಮತ್ತೆ ಅಲ್ಲಿ ಎಲಿಫೆಂಟ್, ಅದೆಲ್ಲ ತುಂಬಾ ಚೆನ್ನಾಗಿದೆ. ತನು ಅಂತ.
ನಾ ಹರೀಶ್ ಅಂತ. ಈ ಒಂದು ಹಾಸನದಲ್ಲಿ ಈ ತೋಟಗಾರಿಕಾ ಕಚೇರಿಯವರು ಈ ಒಂದು ಫಲಪುಷ್ಪ ಪ್ರದರ್ಶನವನ್ನ ಏರ್ಪಡಿಸಿದ್ದಾರೆ. ಇದು ತುಂಬಾ ಅದ್ಭುತವಾಗಿದೆ. ಇಲ್ಲಿ ಹಾಸನಾಂಬ ಟೆಂಪಲ್ ಓಪನ್ ಇದೆ. ಅಲ್ಲಿ ದೇವಸ್ಥಾನವನ್ನ ನೋಡಿಕೊಂಡು ಇಲ್ಲಿ ಈ ಒಂದು ಫಲಪುಷ್ಪ ಪ್ರದರ್ಶನವನ್ನ ವೀಕ್ಷಣೆ ಮಾಡೋದಕ್ಕೆ ಬರ್ಬೋದು. ತುಂಬಾ ಚೆನ್ನಾಗಿದೆ. ಎಲ್ಲ ಪುಷ್ಪಗಳಲ್ಲಿ ವಿವಿಧ ರೀತಿಯ ಅಲಂಕಾರವನ್ನು ಮಾಡಿದ್ದಾರೆ. ಇದು ನಮ್ಗೆ ಒಂದು ಹೊಸ ಅನುಭವ ಆಗುತ್ತೆ. ಹಾಸನದಲ್ಲಿ ಇದು ಮೊಟ್ಟ ಮೊದಲ ಬಾರಿಗೆ ಮಾಡಿರೋದು, ತುಂಬಾ ಚೆನ್ನಾಗಿದೆ.
ನನ್ನ ಹೆಸರು ಭಾಗ್ಯ ಅಂತ. ಮತ್ತೆ ಹೂಗಳಿಂದ ಏನು ಅಲಂಕಾರಗಳು ಮಾಡಿದಾರಲ್ಲ, ಅದೆಲ್ಲ ಚೆನ್ನಾಗಿದೆ. ಹಳೆಬೀಡು ಮತ್ತೆ ಇದು ಶಿಲ್ಪಕಲೆಗಳದೆಲ್ಲ ವಿನ್ಯಾಸಗಳನ್ನ ಮಾಡಿದ್ದಾರೆ ಹೂವಿಂದ, ಚೆನ್ನಾಗಿದೆ, ಅದೆಲ್ಲ ತುಂಬಾ ಚೆನ್ನಾಗಿದೆ ಸರ್.
ನಮಸ್ತೆ, ನನ್ನ ಹೆಸರು ಬೈರೇಶ್ ಅಂತ, Hassan. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ಒಂಥರ ಪೀಸ್ಫುಲ್ ಆಗಿದೆ. ಒಂದೊಂದು ಹೂವು ಸಹ ಒಂದೊಂದು ಇನ್ನೂ ಹಳೆಯ ಒಂದು ವೈಭವನ ಎಲ್ಲ ತೋರಿಸ್ತದೆ. ಜೊತೆಗೆ ತುಂಬಾನೇ ಕ್ಲೀನೆಸ್ ಇದೆ, ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. Really good. So ಇದು ಹಿಂಗೇನೆ ಮುಂದುವರ್ತಾ ಹೋಗ್ಬೇಕು. ಜೊತೆಗೆ ಕ್ಲೀನೆಸ್ಗೆಲ್ಲ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಸೊ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು. Thank you.